ಅವರು ಭಾಳ ದೊಡ್ಡವರು ಅಂತಂದ್ರೆ ನಿಮ್ಮ ತಿಳಿಯೋ ಭಾಷೆ ಒಳಗೆ ಹೇಳಬೇಕಂದ್ರೆ ಪಾವಿ ಕಿಲೋ ಎಣ್ಣೆ ತಂದ್ರೆ 3 ವರ್ಷ ಉಪಯೋಗಿಸ್ತಿದ್ರಂತ ನೋಡ್ರಿ. 3 ವರ್ಷ ಎಟಪ್ಪ 3 ವರ್ಷ ಅಲ್ಲ, ಪಾವಿ ಕಿಲೋ ಎಣ್ಣೆ, ಗಾಣದ ಎಣ್ಣೆ. ಹೆಂಗ ಅಡಿಗೆ ಮಾಡಿತಿದ್ರಂದ್ರೆ ಚೂಜಿಲಿ ಅಡಿಗೆ ಮಾಡ್ತಿದ್ರು, ಚೂಜಿಲಿ. ಅದು ಗಂಡನ ತಗೊಂಡು ಗೂಡು ಗಾಡಿಗೊಂದು ಮಳಿ ಬಡದು ಹಂಗ ತುರ್ಕೋಬೇಕು. ಅವ್ನ ಗಂಡ ಹಂಗಿತ್ತು, ಅದು ಹಿಂಗಿತ್ತು, ಎಲ್ಲ ಹೊಟ್ಟೆ ಎಲ್ಲ ಒಳಗು. ಎಷ್ಟು ಕೆಟ್ಟ ಕಡು ಲೋಭಿಗಳು ಇದ್ರಂದ್ರೆ ಲಕ್ಷ ಕೊಟ್ಟು ಕೇಳಬೇಕು ನೀವೆಲ್ಲ. ಊರಾಗಿದ್ದವ್ರು ಅವ್ರಿಗೆ ಎರಡು ಹೆಸರು ಕೊಟ್ರಂತ ಟೈಟಲ್ದಾಗ ಏನತ್ತಂದ್ರೆ ಅವ್ರ ಮನೆ ಮುಂದೆ ಬರೆದು ಬಂದಿರತ್ತೀರಿ ಹುಡುಗರು ಹೋಗಿ, ಅವ ಕೊಡ್ದಪ್ಪ ಆಕಿ ಕುಡ್ದವ್ವ ಮನೆಗೆ ಬಂದ್ರೆ ಒಂದು ಹನಿ ನೀರು ಕೊಡ್ಲಾರ್ದವ್ರು, ಒಂದು ಹನಿ ಚರಿಗೆ ಮತ್ತೆ ಮುಂದೆ ಹೋದ್. ಅಟ್ಟು ಜಿಪುನಿವ್ವ, ಎಷ್ಟು ಜಿಪುನ್ ಅಂದ್ರೆ ನೀವು ಲಕ್ಷ ಕೊಟ್ಟು ಕೇಳಬೇಕು. ಅವ್ರ ಮನೆ ಒಳಗೆ 18 ವರ್ಷದ ಒಂದು ತುಪ್ಪದ ಗಿಂಡಿ ಇತ್ತತ್ರಿ. ಎಷ್ಟು ವರ್ಷದ್ರಿ? 18 ವರ್ಷದ ತುಪ್ಪದ ಗಿಂಡಿ ಇತ್ತತ್ತ. ಆ ತುಪ್ಪದ ಗಿಂಡಿ ಒಳಗೊಂದು ಹಲ್ಲಿ ಬಿದ್ದಿತ್ತತ್ರಿ. ರಾತ್ರಿ ಹಲ್ಲಿ ಬಿದ್ದತ್ತಿ, ಹರಿಯಾಗ ನೋಡ್ತಾರ ಹಲ್ಲಿ ಹಿಂಗಾಗೈತಿ ಅದು. ತುಪ್ಪ ಕುಡ್ದು ಕುಡ್ದು ಕುಡ್ದೇವ, ತುಪ್ಪ ಕುಡ್ದು ಕುಡ್ದು ಹಲ್ಲಿ ಹಿಂಗಾಗೈತಿ. ಹೆಂಡತಿ ಬಂದು ಹೇಳ್ತಾಳ, ರೀ ತುಪ್ಪ ಹೋತ್ರೀ ಅಂದಳ. ಯಾವಾಗ ತುಪ್ಪ ಹೋತಂದಳ ಗಂಡ ಅಂದತ್ತವ, ಎಲ್ಲಿ ಹೋತು ಅಂತತ್ತ, ಹಲ್ಲಿ ಎಲ್ಲ ಕುಡಿತ್ರಿ ಅತ್. ಅವ ಗಂಡ ಅಂದತ್ತ, ಹೆಂಗ ಕುಡಿತು ಹಿಂಗ ಕುಡ್ದೈತಿ ನೋಡ್ರಿ, ತಗೊಂಡ ಬಾ ಇಲ್ಲಿ ಅಂದತ್ತವ. 18 ವರ್ಷ ನೀ ತವ್ರ ಮನೆಯಿಂದ ಬರ್ಬೇಕಾದ್ರೆ ನಮ್ಮ ಯಾರು ಬೀಗರು ಕೊಟ್ಟ ತುಪ್ಪ ಕುಡ್ದತ್ತಿ ಅದು, ಅದನ್ನ ಹಂಗ ಬಿಡಬಾರ್ದು ಅಂದತ್ತವ. ಹಂಗ ಬಿಡಬಾರ್ದು ಅಂತ ಹೇಳಿ ಎದ್ರ ಬಾಲ, ಎದ್ರ ಬಾಲ, ಅದನ್ನ ನೆನಪಿಟ್ಕೋರಿ. ಹಲ್ಲಿ ಬಾಲ ಹಿಂಗ ತಗೊಂಡು ನಮ್ಮ ಮನೆಯಾಗಿನ ತುಪ್ಪ ನುಂಗುತಿ, ನಮ್ಮ ಮನೆಯಾಗಿನ ತುಪ್ಪ ನುಂಗುತಿ ಅಂತ ಹೇಳಿ ಆತ್ ಮಾಡಿ ಸತ್ ಹಿಂಗ ತೆಗ್ದಿದತ್ ನೋಡಿ ಅವ್ವ. ಎಟ್ಟಿರ್ಬೇಕು ಜಿಪುಣ, ಎಟ್ಟಿರ್ಬೇಕು. ಹಲ್ಲೆ ತತ್ತದು ನನ್ನ ಯಾಕರೆ ಅಟ್ಟ ಬಿಟ್ಟು ನನ್ನ ನುಂಗಬಾರ್ದೇನೋ ಹಲ್ಲಿ ಅದು. ಅಟ್ಟು ಜಿಪುನಿವ. ದೇವ್ರ ಮುಂದೆ ಉದ್ದಿನ ಕಡ್ಡಿ ಹಚ್ಚಿರ ನೀವು ನೆನಪಿಟ್ಕೋಬೇಕು. ಒಂದು ಉದ್ದಿನ ಕಡ್ಡಿ ಒಂದು ತಿಂಗಳು ಮಾಡವಂತ. ಒಂಟಿ ಅದು ಒಂದು ಉದ್ದಿನ ಕಡ್ಡಿ ಹೆಂಗ ಓಂ ನಮಃ ಶಿವಾಯ. ಎಷ್ಟೊತ್ತದು? ಒಂದು ಸೆಕೆಂಡು ಅಲ್ಲ, 0.02 ಸೆಕೆಂಡ್. ಹಿಂಗ ಮಾಡಿ ಓಂ ನಮಃ ಶಿವಾಯ ಪಟಕ್ ನೀರಾಗೈತಿ ಬಿಡವ.
ಎಷ್ಟು ಜಿಪುಣ ಇರ್ಬೇಕವ್ವ, ಎಷ್ಟು ಜಿಪುಣ ಇರ್ಬೇಕು. ಕಡುಲೋಭಿ. ಇವ್ರ ಮನೆಗೊಬ್ಬ ಭಿಕ್ಷಾಕ ಬಂದತ್ ನೋಡ್ರಿ. ಅವಂದು ಟೈಟಲ್ ಕಾರ್ಡ್ ಬಹಳ ದೊಡ್ಡದಿತ್ತು. ಅವನ ಹೆಸರು ಬಿಡದಪ್ಪ ಅಂತ ಹೇಳಿ. ಯಾರ ಮನೆಗೆ ಬಂದಾನವ? ಯಾರ ಮನೆಗೆ ಬಂದಾನ ಚಿಗವ ತಂಗಿ? ಹಾ, ಕೊಡದವ, ಕೊಡದಪ್ಪ, ಕೊಡದವನ ಮನೆಗೆ ಯಾರು ಬಂದಾನ? ಬಿಡದಪ್ಪ. ಅವನವ ನೀವೇನಾರ ಮಾಡಿ ನಾ ಬಿಡಂಗಿಲ್ಲ. ಭಿಕ್ಷೆಗೆ ಬಂದಾನ. ಲಕ್ಷ ಕೊಟ್ಟು ಕೇಳ್ರಿ, ಎದಕ್ಕೆ ಬಂದಾನ ತಂಗಿ? ಬಂದ ಮೊದಲನೇ ದಿವಸ ನಿಂತ ಭವತಿ ಭಿಕ್ಷಾಂದೇಹಿ. ಹೆಣ್ಮಗಳು ಹೊರಗೆ ಬಂದ್ಲಂತ್ರಿ. ನೋಡಿ ಏನು ಬೋರ್ಡ್ ಅಂದ್ಲತ್ತಕ್ಕೆ. ಏನಂತಂದತ್ತವ, ನಮ್ಮ ಜೀವನದೊಳಗೆ ನಾವು ಹುಟ್ಟಿ ಇವತ್ತು 40-45 ವರ್ಷ ಆತು, ನೆನಪಿಟ್ಕೋತಮ್ಮ, ನಮ್ಮ ಜೀವನದೊಳಗೆ ಯಾರಿಗೆ ಒಂದು ಮುಸ್ರಿ ಕೈಲಿ ಹಾರಿ ಹೋಗು ಕಾಗಿ ಹೊಡೆದಿಲ್ಲ ನಾವು. ನಮ್ಮ ಮನೆಯೊಳಗೆ ಬಂದು ಕೇಳಾಕತ್ತಿಲ್ಲ, ಇವತ್ತು ಕೊಡಂಗಿಲ್ಲ, ನಾಳೆ ಬಾ ಅಂದತ್ತಕಿ. ಅವ ಅಂದತ್ತ, ನಾಳೆ ಬರತ್ತನಲ್ಲ ಅಂದತ್ತವ. ಹೆಸರೇನವಂದು? ಮತ್ ಬಿಡಂಗಿಲ್ಲ ಅವ, ಬಿಡಂಗಿಲ್ಲ ಅವ. ಮರುದಿವಸ ಬಂದತ್ರಿ, ಏನಾದ್ರೂ ಸಿಗ್ತದೆ ನಮ್ಮ ಕೊಡ್ತಾಳ, ಅವ ಕೊಡ್ತಾನ ಅಂತೇಳಿ ಮರುದಿವಸ ಬಂದು ಭವತಿ ಭಿಕ್ಷಾಂದೇಹಿ ಅಂದ. ಅಂದ ಕಾಲದೊಳಗ ಆ ಹೆಣ್ಮಗಳು ಹೊರಗೆ ಬಂದ್ಲಂತ್ರಿ. ನಾಳೆ ಬಾ, ಬೋರ್ಡ ಬರ್ದ್ಬಿಟ್ರಲ್ದಕ್ಕೆ, ನಾಳೆ ಬಾ. ಅವು ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ಯೋ ಎಟ್ಟು ಆತಂದ್ರೆ 3 ತಿಂಗಳು 9 ದಿವಸದವು ನಾಳೆ ಬಾ, ನಾಳೆ ಬಾ, ನಾಳೆ ಬಾ. ಕೊಡಾಕ ತಯಾರಿಲ್ಲ, ಬಿಡಾಕ ತಯಾರಿಲ್ಲ. ನಿಮಗೆಲ್ಲ ವಿಚಿತ್ರ ಅನಿಸಬಹುದು. ಒಂದು ದಿವಸ ಹಿಂಗೆ ತೀರ್ಮಾನ ಮಾಡಿದ ತಾಯಿ, ಯವ್ವ ಹಿಂಗೆ ತೀರ್ಮಾನ ಮಾಡಿದ, ಇವ್ರ ಮನ್ಯಾಗಿಂದ ಏನಾರ ಒಯ್ಯಬೇಕ ತೀರ್ಮಾನ ಮಾಡಿದ. ನೋಡ್ರಿ, 3 ತಿಂಗಳಾತ ನಿಮ್ಮ ಮನೆಗೆ ಬರಾಕತ್ತೀನಿ, ನೀವೇನು ಕೊಡಾಕ್ ತಯಾರಿಲ್ಲ, ಇನ್ನು ಕೊಡಾಕ್ ತಯಾರಿಲ್ಲ ಅಂದ ಬಳಕ ನಾ ಹಂಗ ಬಿಡಾಕ್ ತಯಾರಿಲ್ಲ. ನೀವು ಏನಾರ ಕುಡುತಕ ನಿಮ್ಮ ಮನೆಯಿಂದ ನಾ ಹೋಗೋದಿಲ್ಲ. ನಾನು ನೇಮ ಹಾಕೊಂಬಂದಿನಿ ಇವತ್ತು, ಸತ್ರ ನಿಮ್ಮ ಮನೆ ಬಾಗಲ್ದಾಗ ಸಾಯವಣ, ಬಿಡಾವಲ್ಲ ಅವ. ಹೆಸರೇನವಂದು? ಬಿಡದ. ಅಟ್ಟ ಎಚ್ಚರಿ ನೀವು. ಎಟ್ಟು ನಿಂತಾನೆವ್ವ, ಬಿಡವಲ್ಲ, ಅವ್ರು ಕೊಡುವಾರು, ಬಿಡವಲ್ಲ, ಕೊಡುವಾರು. ಗಂಡಿದ ಆಫೀಸ್ಗೆ ಹೋಗ್ಬೇಕಾಗಿತ್ತು, ಆದತ್ತು ಆಫೀಸ್ಗೆ ಹೋಗ್ಬೇಕಲ್ಲ. ಹೆಂಡತಿ ಅಂದಳು, ನೀವು ಹೋಗಿ ಬರ್ರಿ, ಹೋಗಿ ಬರ್ರಿ. ಆ ಒಂದ ಹ್ಞೂ ಹಟ್ಟಿ ಇಲ್ಲಿ ಹೊಕ್ಕ ಒಂದ ಮುಂಜಾನೆ ತಿಂದು ಹೋಗ್ಬೇಕಲ್ಲ. ಆಕೆ ಅಂದಳು, ನೋಡ್ರಿ, ನಮ್ಮ ಜೀವನದಾಗ ಯಾರಿಗೆ 10 ರೂಪಾಯಿ ಕೊಟ್ಟವರಲ್ಲ, ಒಂದು ಮುಟ್ಟಿಗೆ ಅಕ್ಕಿ ಹಾಕಿದವರಲ್ಲ, ಉಣಿಸಿದವರಲ್ಲ, ತಿನ್ನಿಸಿದವರಲ್ಲ, ಇಂತಹ ಭವ್ಯ ಇತಿಹಾಸ ನಮ್ಮ ಮನೆತನಕ್ಕೈತಿ, ಇಂತಹ ಭವ್ಯ ಇತಿಹಾಸ ನಮ್ಮ ಮನೆತನಕ್ಕೈತಿ ಅಂದ ಬಳಕ ಅವ ಕೊಟ್ಟಿವಂದ್ರೆ ಅದು ನಾವು ಮುರಿದಂಗ ಆಗ್ತತಿ. ಅದಕ್ಕಾಗಿ ನೀವು ಹಿಂಗೆ ಮಾಡ್ರಿ, ಆಫೀಸ್ಗೆ ಹೋಗಿ ಬರ್ರಿ, ಬಂದ್ರಪ್ಲೆ ನಿಮ್ಗೆ ಗುಲಾಬ್ ಜಾಮೂನ್ ಮಾಡಿ ಕೊಡ್ತೇನೆ ಅಂದ್ಲತ್ತಕಿ. ಗಂಡನ ಮುಖ ಹಿಂಗೆ ಅರಳಿತತ್ ನೋಡ್ರಿ, ಕೆಂದಾವರಿ ಅರಳಿದಂಗೆ. ಯಾಕೆ ಅರಳಿತಂದ್ರ ರೀ, ಬರೀ ಅನ್ನ ಸಾರನ್ನ ತಿನ್ಸ್ಯಾಳ್ರಿ ಅವಂಗ.
ಮದುವೆಯಾಗ ಹೇಳಿ ಬಂದಿಳಂತಕ್ಕಿ. ಏನ್ ನೋಡಕ್ ಹೋಗಿದ್ರತ್ತಿ ಇವ್ರು. ಹೆಣ್ಣು ನೋಡಕ್ ಹೋದಾಗ ಆಕೆ ಅಂದ್ಲಂತ್ರಿ, ಅಡಿಗೆ ಏನು ಮಾಡಕ್ ಬರ್ತದ ತಂಗಿ? ಆಕೆ ಅಂದ್ಲಂತ್ರಿ, ನನಗೆ A to Z ಬರುತ್ತಂದ್ಲತ್ತಕ್ಕಿ. ಅವ್ನು ಖುಷಿ ಆಗ್ಬಿಡ್ತು, A to Z ಬರ್ತೈತೆ ಅಂತ ಹೇಳಿ. ಹ್ಞೂ, ಒಂದು ಮದುವೆ ಆದ. ಮದುವೆ ಆಗಿ ಬಂದ, ಮಾಡಾಕತ್ತಳು ಮುಂಜಾನೆ ಹೊಸದಾಗಿ ಬಂದ. 5 ದಿವ್ಸ ಮುಗಿತ್ರಿ, 6ನೇ ದಿವ್ಸ ಮಾಡಬೇಕಲ್ಲ ಅಡಿಗೆ. 6ನೇ ದಿವ್ಸ ಅಡಿಗೆ ಮಾಡಿದ್ಲು. ಏನು ಮಾಡಿದ್ಲು? ಅನ್ನ, ಅದಕ್ಕೊಂದು ಸ್ವಲ್ಪ ಬಿರ್ಲಿ ತಿನ್ನಾಕ ಜುನುಕ. ಮಧ್ಯಾಹ್ನ ಏನು ಅನ್ನ ಜುನುಕ, ಸಾಯಂಕಾಲ ಏನು ಅನ್ನ ಜುನುಕ, ರಾತ್ರಿ ಏನು ಅನ್ನ ಜುನುಕ. ಒಂದು ವಾರ ಆತು, ಅವನ ಬಾಯಿ ಕೆಟ್ಟಿತ್ತು, ಅನ್ನ ಜುನುಕ, ಅನ್ನ ಜುನುಕ. ಅವನ್ ಕೇಳ್ದ, ನೋಡಾಕ ಬಂದಾಗ A to Z ಬರ್ತಾವಂತ ಹೇಳಿದ್ದಿ, ಇವತ್ತಾಕೆ ಅನ್ನ ಜುನುಕ ಮಾಡಿ ಅಂತಂದಾಗ ಆಕೆ ಅಂದಳು, ಎ ಅಂದ್ರ ಅನ್ನ, ಜಡ್ ಅಂದ್ರ ಜುನುಕ ಅಂದಳಾಕಿ. ಏನವ, ಎ ಅಂದ್ರ ಅನ್ನ, ಜಡ್ ಅಂದ್ರೆ ಮತ್ತೆ A to Z ಮುಗಿತಲ್ಲ, ಏನ್ ಮಾಡ್ತೀನಿ ಸುದ್ದಿ ನಿನಗೆ? ಅವ ಒಂದು ಅದ್ರಾಗ ಇದ್ದ, ಅವ ಇವಾಗ ಗುಲಾಬ್ ಜಾಮೂನ್ ಮೊಬೈಲ್ ನೋಡಿ ಮಾಡ್ತಾಳ ಅಂತೇಳಿ ಖುಷಿ ಆಗ್ಬಿಟ್ಟದ. ಇಟ್ಟಾಗಿತ್ತೇವ. 1 ಗಂಟೆ ಆತು, ಕೈಯಾಗ ಬಡಗಿ ತಗೊಂಡು ನಿತ್ತ, ಒಳಗಾಡಿಲ್ಲ. ಅವನ ಹೆಸರೇನು? ಹ್ಞೂ, ಆ ಕೊಡ ಅವ್ರಿಬ್ಬರು ಇದ್ರಲ್ಲ ಗಂಡ ಹೆಂಡತಿ ಹೆಸರೇನು? ಹಾ, ಭಾಳ ಚಲೋ ಶಾನೆ ಅದಿರಿ. ಇಟ್ಟಾಗಿತ್ತು, 2 ಗಂಟೆ ಆತು, 3 ಗಂಟೆ ಆತು, 4 ಗಂಟೆ ಆತು, 5 ಗಂಟೆ ಆತು, 6 ಗಂಟೆ ಆತು. ಆಫೀಸಿಂದ ಬಂದವ. ಏ ತಂಗಿ, ಎಲ್ಲಿಂದ ಬಂದ? ಆಫೀಸಿಂದ ಬಂದ. ಬಂದು ನೋಡ್ತಾನ, ಹಿಂಗೆ ಹಿಡ್ಕೊಂಡು ಕೈಯಾಗ ಬಡಗಿ ಹಿಡ್ಕೊಂಡು ನಿಂತ, ಒಳಗಾಡಿಲ್ಲ. ಒಳಗೆ ಬಂದ ಹೆಂಡತಿಗೆ ಹೇಳಿದ, ಏನಿದು ಅಂತಂದ. ಹೆಂಡತಿ ಹೇಳಿದಳು, ಇರ್ರಿ ಹೋಗಬಲ್ರಿ ಅವ, ಹೋಗುವಲ್ಲ ಅವ. ಇನ್ನು ಹೆಂಗೆ ಮಾಡೋದು, ಇನ್ನು ಹೆಂಗೆ ಮಾಡೋದು, ಇನ್ನು ಹೆಂಗೆ ಮಾಡೋದು, ಇನ್ನೊಂದು ಸ್ವಲ್ಪ ನೋಡು ತಡಿ. ಗಂಡ ಅಂದ, ಹೊರ ಖರ್ಚು ಮಾಡಿ ತಿನ್ಲಾರ್ದ್ರಿ, ರೊಕ್ಕ ಖರ್ಚಾಗ್ತಾವ ಮತ್ತ. ಹೆಂಡತಿ ಅಂದಳು, ತಡೀರಿ ತಡೀರಿ, ಚಿಂತೆ ಮಾಡಿ ತಡಿ, ಒಂದು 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 ತಾಸು ನೋಡೋಣ, ಒಂದು ತಾಸು. ಒಂದು ತಾಸು ಆತೇವ, 2 ತಾಸು ಆತು, ಎಟ್ಟಾತು, 7 ಆತು, 8 ಆತು, 9 ಆತು. 9 ಆದ ಬಳಕ ಒಂದು ಸ್ವಲ್ಪ 9ಕ್ಕೆ ಮಕ್ಕೋತಿದ್ದು. ಹೊರಗೆ ಹೋಗಿ ನೋಡಿದ್ರು, ಅವ ಒಂದ ನಾ ಇಲ್ಲೇ ಅದೀನಿ ಅಂದವ. ಹೆಸರೇನವಂದು ಬಿಡದ, ಇಲ್ಲೇ ಅದೀನಿ ಅಂದ. ಅವು ಒಂದು ಇನ್ನೇನು ಹೋಗ್ತಾನೆ ಇಲ್ಲೋ, ಹೋಗ್ತಾನೆ ಇಲ್ಲೋ. ಹೆಂಡತಿ ಗಂಡ ಕೂತಿದ್ವು ಕುರ್ಚಿ ಮೇಲೆ. ಕುರ್ಚಿ ಮೇಲೆ ಕೂತ ಕಾಲದೊಳಗೆ ಲಕ್ಷ ಕೊಟ್ಟು ಕೇಳ್ರಿ. ಹೆಂಡತಿ ಕಿವ್ಯಾಗ ಗಂಡ ಅಂದ, ಏನಾರೇ ಮಾಡಕ್ ಬರ್ತಾನ, ಏನಾರೇ ಮಾಡಕ್ ಬರ್ತಾನ. ಆಕೆಂದಳು, ಏನು ಮಾಡ್ಬೇಕ್ರಿ? ಹೊರಗೆ ಕೂತಾನವ.
ಏನು ಮಾಡಬೇಕು? ಅವ ಗಂಡಂದ ಸಪ್ಪಳಾಗಿರಬಾರ್ದು. ನೋಡ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಸಪ್ಪಳಾಗಿರಬಾರ್ದು, ಪಾನ್ಗಿ ವಾಸ ಬಂದಿರಬಾರ್ದು, ಟೈಮ್ ತಗೊಂಡಿರಬಾರ್ದು, ಪಟ್ನ ಆಗಿರಬೇಕು, ಚಟ್ನ ಆಗಿರಬೇಕು ಅಂತ ಅದೇನಾರ ಮಾಡಿ ಮಾಡಿ ಮಾಡಿ. ಯಾವುದೇವ ಅದು? ಸಪ್ಪಳಾಗಿರಬಾರ್ದು, ಒಗ್ಗರಣೆ ವಾಸ ಬಂದಿರಬಾರ್ದು, ಚಟ್ನಿ ಆಗಿರ್ಬೇಕು, ಪಟ್ನೆ ಆಗಿರ್ಬೇಕು. ಯಾವುದದು? ಯಾವ್ದು ಮಾಡಕ್ಕೆ ಬರ್ತಾನೆ ಹಂಗೆ? ನೀವು ಅಡುಗೆ ಮಾಡೋರು ನೀವೇ ಹೇಳ್ಬೇಕು, ನಮ್ಮನೇನು ಕೇಳ್ತೀರಿ, ನಾವು ಮಾಡೋರು ಬಿಡೋರು. ಹಾ, ಮ್ಯಾಗಿ ನೂಡಲ್ಸ ಶಾವ್ಗ ಸಪ್ಪಳ ಆಗ್ತತ್ತು. ಮತ್ತು ಗೋಡಂಬಿ ಬಡಿಯ, ಕಬಡಿಯ, ಏಲಕ್ಕಿ ಕಟಿಯ. ಅವಾಗ ಹೆಂಡತಿ ಅಂದಳು, ರೀ ಶಾವಿಗೆ ಪಾಯಸನೂ ಮಾಡೋದು ಬ್ಯಾಡ್ರಿ, ಅದನ್ನು ಮಾಡೋದು ಬ್ಯಾಡ್ರಿ, ಇದನ್ನು ಮಾಡೋದು ಬ್ಯಾಡ್ರಿ, ನಾನು ಶಾವಿಗೆ ಬಸಿ ತಿನ್ರಿ, ಅದ್ರಾಗ ಒಂದು ಸ್ವಲ್ಪ ಹಾಲು ಹಾಕೊಳಕ್ರಿ, ಗಡಮ್ ಅಂತ ತಿನ್ನಕ್ರಿ ರೀ, ಇದು ಸಪ್ಪಳು ಆಗಂಗಿಲ್ಲ ಗಪ್ಪಳು ಆಗಂಗಿಲ್ಲ ನಡೀತದೆ ಅಂತೇಳಿ ಹೆಣ್ಮಗಳು ಹೋಗಿ ಅವನ್ ಗೊತ್ತಾಗ್ಲಾರ್ದ ಇಷ್ಟೆಲ್ಲ ಸಣ್ಣಾಗಿ ಮಾತಾಡಕತ್ತಾರಂತ ನೀವು ತಿಳ್ಕೊಬಿತ್ತಿರ್ಬೇಕು. ಅವ ಗಾಡಿಗೆ ಕಿವಿ ಹಚ್ಚಿದ್ರು ಹಿಂಗೆ ಹಿಂಗೆ ಕಿವಿ ಹಚ್ಚಾನ, ಅವನ್ ಗೊತ್ತಾತು ಇವೇನೋ ಒಳಗೆ ಮಾಡಾಕತ್ತಾವು. ಬಿಡಬಾರ್ದು ಅಂದವ, ಬಿಡಬಾರ್ದು. ಏನು ಹೆಸರ ಅವಂದು? ಬಿಡದಪ್ಪಲ್ಲ, ಮತ್ತೆ ಬಿಡಂಗಿಲ್ಲ ಅವ. ಒಳಗೆ ಹೋಗಿ ಹೆಣ್ಮಗಳಿದ್ದಕ್ಕಿ ಪಟಕ್ಕನ ಅಂತ ಹೇಳಿ ಗ್ಯಾಸ್ ಚಿಟ್ಟಕ್ಕ ತತ್ತ ಹೇಳಿ ಪಟಕ್ಕನ ಗ್ಯಾಸಿನ ಸಪ್ಪಳ ಆಗಬಾರ್ದು ಅಂತ ಹೇಳಿ ಅಲ್ಲೇ ಕಡ್ಡಿ ಗೀರ್ದಂಗೆ ಮಾಡಿ ಗ್ಯಾಸ್ ಹಚ್ಚಿ ನೀರು ಕುದಿಸಿ ಶಾವಿಗೆ ಬಸದು ಹಾಲು ಕಾಸಿ ಅದ್ರಾಗ ಒಂದು ಸ್ವಲ್ಪ ಸಕ್ಕರೆ ಒಗೆದು ಏನು ಮಾಡಿದ್ರಿ, ಹೊರಗೆ ಬಂದಳು. ತಿನ್ನಂಗಿಲ್ಲ ಆಕಿ, ಮತ್ತೆ ತಿಂದ್ರೆ ಗೊತ್ತಾಗತ್ತ ಅವಂಗ. ಒಳಗೆ ಬಂದಳು, ರೀ ರೆಡಿ ಆಗೈತ್ರಿ, ರೆಡಿ ಆಗೈತಿ ಅನ್ನೋದು ಅವನ ಕಿವಿಗೆ ಬಿತ್ತಲ್ಲ. ಅವ ಒಂದು ಕಡ್ಡಿಗೆ ಬಡ್ದು ಎಲ್ಲಿ ಅದೀನಿ ಅಂದವ. ಯಾರವ? ಬಿಡ್ದಪ್ಪ, ಇಲ್ಲೇ ಅದೀನಿ ಅಂದವ. ಯಾವಾಗ ಇಲ್ಲೇ ಅದೀನಿ ಅಂತಂದಾಗ ಇವು ವಿಚಾರ ಮಾಡಿದ್ವು, ಇವು ನಮ್ಮನ್ನ ಬಿಡಂಗ್ ಕಾಣಂಗಿಲ್ಲ, ಸ್ವಲ್ಪ ಮಕ್ಕೊಂಡಾಗ ನಾಟಕ ಮಾಡೋನು, ಮಕ್ಕೊಂಡಾಗ ನಾಟಕ ಮಾಡಿದ್ಲೆ ತಾನ ಎದ್ದು ಹೋಗ್ತಾನು, ಅಣಕತಕ ಸುಮ್ಮಿರುನು ಅಂತೇಳಿ ಏನು ಮಾಡಿದ್ವಪ್ಪ ಅಂದ್ರೆ ಮಕ್ಕೊಂಡಾಗ ನಾಟಕ ಮಾಡೋನು ಅಂತೇಳಿ ಗಂಡ ಹೆಂಡತಿ ಮಕ್ಕೊಂಡು ನಾಟಕ ಮಾಡೋದೇನ್ರಿ, ಕರಿ ಕರಿ ನಿದ್ದೆ ಐತಿವ್ವ, ಕರಿ ಕರಿ ನಿದ್ದೆ ಇತ್ತು. ಹೆಂಡತಿದು ಹಂಚ್ ಅಳಗಾಡಕತ್ತಿದ್ದು ಮ್ಯಾಗೇನು ಹಂಗ ನಿದ್ದೆ ಮಾಡಾಕತ್ತಿದ್ದು, ನಿದ್ದೆ ಹೊಡ್ಯಾಕತ್ತವ ಚಿಗವ್ವ. ಅವ ಒಂದ ಇವೆರಡು ನಿದ್ದೆ ಹೊಡ್ಯಾಕತ್ತ ಒಂದ್ ಬಳಕ ಇದೇ ಕರೆ ಕರೆ ಟೈಮ್ ಅಂದವ. ಬಿಡ್ದಪ್ಪವ. ಬಾಕಲ ತೆಗೆದಿದ್ರೆ ಹೆಂಗಿದ್ರು? ಯಾವಾಗ ಬಾಕಲ ತೆಗೆದಿದ್ರಲ್ಲ ನೋಡ್ತಾನ, ಬಾಕಲ ತೆಗೆದದು ಗೊತ್ತಿತ್ತು. ಸಣ್ಣಂಗಿ ಸಣ್ಣಂಗಿ ಹೆಜ್ಜೆ ಹಿಡ್ಕೊಂತ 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 ಎಲ್ಲಿ ಬಂದಪ್ಪ ಅಂತಂದ್ರ ಅಡಿಗೆ ಮನ್ಯಾಗ ಬರ್ತಾನ. ಅಡಿಗೆ ಮನೆ ಒಳಗೊಂದು ಗಡಿಗೆ, ಗಡಿಗೆ ತೆಗೆದು ನೋಡ್ತಾನ ಶಾವಿಗೆ.
ಅಂದವ ಸಿಗಬಾರ್ದ ಸಿಕ್ಕತ್ತಿ, ಯಾವತ್ತೂ ದಾನ ಧರ್ಮ ಮಾಡಿಲ್ಲ, ಯಾವತ್ತೂ ಪರೋಪಕಾರ ಮಾಡಿಲ್ಲ, ಇಂಥ ದರಿದ್ರ ಮನ್ಯಾಗ ನಾವು ಉಂಡ ಬಿಡ್ಬೇಕಂತ ಹೇಳಿ ಗಡಿಗೆ ಒಳಗೆ, ಸಣ್ಣ ಗಡಿಗೆ ಒಳಗಿರ್ತಕ್ಕಂಥ ಹಾಲ ಅದನ್ನೆಲ್ಲ ಶಾವಿಗೆ ತಗೊಂಡು ಚಂದಂಗೆ ಕಲಿಸಿ ಸಿಹಿಯಾಗಿರ್ತಕ್ಕಂಥ ಅದನ್ನು ತಗೊಂಡು ಸರ್ರ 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 ಮುಖಶ ಬಿಟ್ರಿ. ಮುಂಜಾನೆಯಿಂದ ಉಪವಾಸ ಅದ, ಅವನದೇನು ಕೇಳ್ತೀರಿ? ಹೊಡೆ ತುಂಬ ಉಂಡೆವ್ವ. ಅವ ಒಂದ ಖಾಲಿ ಆತಲ್ಲ, ಇನ್ನು ಖಾಲಿ ಆತರ ಸುಮ್ ಬಿಡ್ತಾರ ನಮ್ಮನಿವ್ರು. ಇದ್ರಾಗ ಏನಾರೇ ಹಾಕಿ ಹೋಗ್ಬೇಕಲ್ಲ. ನಮ್ಮ ಗವಾಯಿ ನಗಲಾಕತ್ತ ನೋಡ್ರಿ, ಇದ್ರಾಗ ಏನಾರೇ ಹಾಕಬೇಕಲ್ಲ. ಅವ ಅಷ್ಟು ಹಾಕಬೇಕು ಅಂತ ವಿಚಾರ ಮಾಡ್ತಿದ್ದ. ಹಿತ್ತಲಾಗ ಒಂದು ಶಬ್ದ ಬತ್ತು, ತಪ್ಪ ಅಂತೇಳಿ ಶಬ್ದ ಬತ್ತು. ಯಾವಾಗ ತಪ್ಪತ್ತೇಳಿ ಶಬ್ದ ಬತ್ತಲ್ಲ, ಹೋಗಿ ನೋಡ್ತಾನ, ಹಿತ್ತಲಾಗ ಒಂದು ದೊಡ್ಡ ಎಚ್ಚಪ್ಪ ಆಕಳ, ಜರ್ಸಿ ಆಕಳ. ಕಡು ದರ್ಪದಿಂದ ಏನ್ ಮಾಡ್ಯಾವಪ್ಪ ಅಂದ್ರೆ, ನನ್ನಂತ ಜಂಗಮನಿಗೆ 3 ತಿಂಗಳ ಕಾಶ ಒಂದ ಬಳಕ ಇವ್ರು ಇದನ್ನೇ ತಿನ್ನಬೇಕು ಅಂತೇಳಿ ಏನ್ ಮಾಡಿದಪ್ಪ ಅಂದ್ರೆ ಅದನ್ನು ತಗೊಂಡು ಆ ಗಡಿಗೆ ಒಳಗೆ ದಪ್ಪ ಹಾಕಿದ ಇವ. ಏನ ಭಾಳ ಪವಿತ್ರದ, ಹಂಗನಕ್ ಹೋಗ್ಬೇಡ್ರಿ, ಹ್ಯಾಂಡಿ ಅಂತ ಹೇಳ್ರಿ. ಹಾಕಿದ ಒಂದ್ ಸ್ವಲ್ಪ ಅದ ಬೋಗಾನಿ ಒಳಗೆ ಸ್ವಲ್ಪ ನೀರು ಹಾಕಿದ, ಗೋಮೂತ್ರ ಹಾಕಿ ಅದೆಲ್ಲ ತಯಾರು ಮಾಡಿ ಇಟ್ಟು ಬಂದಿವ. ಇಟ್ಟು ಬಂದು ಅವ್ ನಿದ್ದೆ ಹೊಡಿತಿದ್ದು, ಹೆಂಗೆ ನಿದ್ದೆ ಹೊಡಿತಿದ್ದು, ಗೊರ್ರ ಗೊರ್ರ ಗೊರಕಿ. ಹೊರಗೆ ಬಂದ, ಹೊರಗೆ ಬಂದು ಬಡಗಿ ಸಪ್ಪಳ ಮಾಡ್ತಾನ, ನಿಮ್ಮ ಸಾವಾ ಸಾಕು, ನಿಮ್ಮ ಮನಿ ಸಾಕು, ನಿಮ್ಮ ಮನೆಗೆ ಇನ್ನೊಮ್ಮೆ ಬರಂಗಿಲ್ಲ, ನಿಮ್ಮ ಮನಿ ಅಂತ ಮನಿ ಇಲ್ಲ ಅಂತೇಳಿ ಕೈಯಾಗಿನ ಬಡಗಿ ತಗೊಂಡು ಧಕ್ಕತ್ತ ಸಪ್ಪಳ ಮಾಡಿ ಹೇಳ್ತಾನ, ಇನ್ನೊಮ್ಮೆ ನಿಮ್ಮ ಮನೆಗೆ ಬರಂಗಿಲ್ಲ ಅಂತೇಳಿ. ಹೊರಗೆ ಹೋದಾಗ ಇವ್ರಂದ್ರು ಎಚ್ಚರಾತು ರೀ, ಹಾದ್ರಿ ಹೇಳ್ರಿ ಅಂದಳಕಿ. ಏನಾತು ರೀ, ಹಾದ್ರಿ ಹೇಳ್ರಿ ಅಂದಳು. ಹೇಳ್ರಿ ಅಂತಂದಾಗ ಗಂಡ ಎದ್ದ, ಎದ್ದು ಹೊರಗೆ ನೋಡ್ತಾನ, ಹೋದ್ನಿ ಅಂತೇಳಿ ಸುಳ್ಳು ಹೇಳ ಇಲ್ಲೇ ಕೂತಾನಿನ ಇವ. ಏನ್ ಮಾಡೋಣ್ರಿ, ನಡಿ ಒಳಗೆ ಹೋಗುನು, ತಿನ್ನು ನಡಿ, ಹೆಂಗ ತಿನ್ನುನು ಅಂತಂದಾಗ ಗಂಡ ಹೇಳ್ದ, ಹಂಗ ಮಾಡೋದು ಬೇಡ, ಹಿಂಗ ಮಾಡೋದು ಬೇಡ, ಲೈಟ್ ಹಚ್ಚಿರ ಅವ್ನ್ ಗೊತ್ತಾಗ್ತದೆ, ಲೈಟ್ ಹಚ್ಚಲಾರ್ದ ಒಳಗೆ ಹೋಗುನು ಅಂದಿವ. ಗಬರು ಲೈಟ್ ಹಚ್ಚಿದ್ರೆ ಯಾರಿಗೆ ಗೊತ್ತಾಗತ್ತೇವ? ಮತ್ತ ಅವ್ನ್ ಗೊತ್ತಾಗಿ ಬಂದು ಅವ್ನ್ ತಾಟ್ ತಗೊಂಬಂದ್ರೆ ಏನ್ ಮಾಡೋದು? ಲೈಟ್ ಹಚ್ಚಲಿಲ್ಲ, ಒಳಗೆ ಹಾದು ಹೆಂಡತಿ ಕೇಳಿದ, ಎಲ್ಲೈತಿ ಗಡಿಗೆ ಅಂದ. ರೀ ಒಲಿ ಮ್ಯಾಗ ಐತ್ರಿ ಗಡಿಗೆ ತಗೋ ಅಂದ. ಹೆಂಡತಿ ಗಡಿಗೆ ತಗೊಂಡ್ಲು. ಹೆಂಡತಿ ಗಡಿಗೆ ತಗೊಂಡಾಗ ತುತ್ತು ಮಾಡಿದಳು, ಕಲಸಿದಳು, ಹಾಲು ಹಾಕಿದಳು. ಗಂಡಗೆ ಹೇಳ್ತಾಳ, ರೀ ಉಣ್ರಿ ಉಣ್ರಿ ಅಂತೇಳಿ ಗಂಡನಿಗೆ ತುತ್ತು ಮಾಡಿಡಬೇಕಾದಾಗ ಗಂಡ ಕೇಳ್ದ, ಎಷ್ಟು ಪುಣ್ಯ ಮಾಡೀನಿ, ಇಂತಹ ಪುಣ್ಯ ನನ್ನಿಂದನ ಸಾಧ್ಯ ಐತಿ ಅಂತ ಹೇಳ್ಕೊಂಡು ಎಲ್ಲ ಹೆಂಡತಿಯರ ಮೊದಲು ಅವ್ರು ತಿಂದು ಕೂತರ, ನೀ ನನಗೆ ತಿನ್ನಸಕತ್ತಿಯಲ್ಲ, ಏಳೇಳು ಜನ್ಮಕ್ಕೆ ನೀನು ನನ್ನ ಹೆಂಡತಿ ಆಗಿ ಬರಬೇಕು ಅಂತ ಹೇಳಿ ಬಾ ತುರುಕು ಬಾಯಾಗ ಅಂದವ. ಏನಿವ ಶಾವಿಗೆ ತುರುಕ ಹಿಂಗ ಮಾಡಿ ಹಿಂಗ ಬಾಯಾಗ ತುರುಕಿದಳು. ಲಕ್ಷ ಕೊಟ್ಟು ಕೇಳ್ರಿ, ಬಾಯಾಗ ತುರ್ಕೊಂಡು ಬಾಯಾಗ ತುತ್ತು ಹಾಕಿದ. ತುತ್ತು ಹಾಕಿದಾಗ ಹೆಂಡತಿ ಹೇಳ್ದ, ಇದೇನು ಶಾವಿಗೆ ಓ ಶಗಣಿ ಅಂದ.
ಹೆಂಡತಿ ಅಂದಳು, ಹೊತ್ತಿರ್ಬೇಕು ಬಿಡ್ರಿ ಸರ್, ಯಾಕೋ ಸ್ವಲ್ಪ ಅಂದಳಾಕಿ ಅವಸರದಾಗ ಮಾಡಿ ಹೊತ್ತಿರ್ಬೇಕು. ಇನ್ನೊಂದು ತುತ್ತು ತುರ್ಕು ನೋಡೋಣ, ಯಾಕೋ ಸರಿ ಹತ್ವಾ ತಂದ, ಮತ್ತೊಂದು ತುತ್ತು ತುರ್ಕ ನೋಡ್ರಿ, ಬಡ್ದಿ ಆಡಿ ತಿಂದು ಬೆಳ್ತಾನ. ವಿಚಾರ ಮಾಡ್ರಿ, ನಿಮಗಿದು ಸ್ವಲ್ಪ ಹಾಸ್ಯ ಅನ್ನಿಸ್ಬೋದು, ನೆನಪಿಟ್ಟುಕೊಳ್ರಿ. 3 ತಿಂಗಳು ಆ ಪುಣ್ಯಾತ್ಮ ಎಷ್ಟು ತ್ರಾಸ ಪಟ್ಟಿರ್ಬೇಕು ನೆನಪಿಟ್ಟುಕೊಳ್ರಿ. ಮನೆಗೆ ಬಂದು ಕೇಳಿರ್ತಕ್ಕಂಥ ಕಾಲದೊಳಗೆ, ಬೇಡಿರ್ತಕ್ಕಂಥ ಕಾಲದೊಳಗೆ ಕೊಡದೇ ಇರತಕ್ಕಂತಹ ಮಂದಿಗೆ ಏನ್ ತಿಳ್ಕೊಬೇಕು? ನೀವು ಉಣ್ತಕ್ಕಂಥ ಶಾವಿಗೂ ಶಗನ ಆಗಿಬಿಡ್ತದ. ನಿಮ್ಮ ಮನೆ ಒಳಗೆ ಏನೂ ಇಲ್ಲ ಅಂದ್ರೂ ಸಹಿತ ಮಹಾತ್ಮನಿಗೆ ಒಂದು ತುತ್ತು ಕೊಟ್ಟು ತಿಂದ್ರಂದ್ರ ನಿಮ್ಮ ಮನೆಯೊಳಗೆ ಪಂಚಾಮೃತ ಆಗತ್ತೆ ಅನ್ನತಕ್ಕಂಥದ್ದು ನೀವು ತಿಳ್ಕೊಳ್ಬೇಕು. ಇದು ಸಾಧ್ಯ, ಇದು ಸಿದ್ಧಾಂತ ಇದು. ಅದಕ್ಕಾಗಿ ಮಹಾತ್ಮರು ಇದನ್ನು ನಮಗೆ ಕಲಿಸ್ಕೊಂತ ಬಂದರು. ಮಹಾತ್ಮರು ನಮ್ಗೆ ಕಲಿಸ್ಕೊಂತ ಬಂದರು. ಏನಂತ ಕಲಿಸ್ಕೊಂತ ಬಂದ್ರೇವಾ? ಕೊಡಬೇಕು, ಮತ್ತೊಬ್ಬರಿಗೆ 4 ತುತ್ತು ನೀಡಬೇಕು. 4 ತುತ್ತು ನೀಡಿದ್ದೇ ಆದ್ರೆ ಅದು ನಮಗೆ ಪುಣ್ಯಕ್ಕೆ ಸಿಗುತ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ಕೊಂತ ಬಂದರು.
ಎಷ್ಟಂತ ಗಳಿಸಿ ಗಳಿಸಿಡತಿ ಎಷ್ಟಂತ.
ಈ ಭೂಮಿಯ ಮೇಲೆ ಏನನ್ನ ಗಳಿಸ್ಬೇಕೆಲ್ಲ ಗಳಿಸಿಬಿಟ್ಟಾನ್ರಿ. ಅದಕ್ಕಾಗಿ ಕೆಲವು ಜನ ಕರೋನಾ ಬಂದ ಕಾಲದೊಳಗೆ ಅಲ್ಲಮ ಪ್ರಭುಗಳ ವಚನ ಅಂತ ಹೇಳಿ ಒಂದನ್ನು ಬಿಟ್ಟರು. ಕಂಡು ಕಂಡುದನ್ನೆಲ್ಲ ಕೊಂಡು ಅಟ್ಟಹಾಸದಿ ಮೆರೆಯುವ ಈ ಜಗಕ್ಕೆ ಕಾಣದೊಂದು ಜೀವಿಯು ಬಂದು ಜಗವ ತಲ್ಲನಿಸುವುದು ನೋಡ ಗುಹೇಶ್ವರ ಅಂತ ಹೇಳಿ ಒಂದು ವಚನ ಬರೆದಿಟ್ರು ಅಂತ ಹೇಳಿದ್ರು. ಕೆಲವು ಜನ ಅಲ್ಲ ಅಂದ್ರೆ, ಕೆಲವು ಜನ ಐತೆ ಅಂದ್ರು. ಆದ್ರೂ ಚಲೋ ಐತೆ ಅಂದ ಬಳಿಕ ನಾವು ಐತೆ ಅಂತ ಅನೂನು. ಕಂಡು ಕಂಡುದನ್ನೆಲ್ಲ ಕೊಂಡು ಸಿಕ್ಕದನ್ನೆಲ್ಲ ಕೊಲ್ತೀವಿ, ಸಿಕ್ಕದನ್ನೆಲ್ಲ ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ ಖರೀದಿ ಮಾಡ್ತಾ ಇದ್ದೀವಿ. ನೆನಪಿಟ್ಟುಕೊಳ್ಬೇಕು. ನಾವೇನಾದರೂ ಗಳಿಸಬಹುದು, ಏನಾದರೂ ಇಡಬಹುದು. ಇಟ್ಟಿರ್ತಕ್ಕಂಥ ವಸ್ತು ನಮ್ಮ ಕಷ್ಟ ಕಾಲದೊಳಗೆ ಬರದೇ ಹೋದ್ರೆ ಅದಿದ್ದು ಏನು ಮಾಡೋದ್ರಿ? ಹೌದಲ್ಲೇವ? ನಾ ಹೇಳೋದು ಅರ್ಥ ಆಕತತಿ? ನಮ್ಮ ಕಷ್ಟ ಕಾಲಕ್ಕೆ ಅದು ಬರಬೇಕು. ಕಷ್ಟ ಕಾಲಕ್ಕೆ ಬರೋದನ್ನ ನಾವು ಜಾಸ್ತಿ ಇದನ್ನ ಮಾಡ್ತೀವಿ ನೋಡ್ರಿ. ಹೌದಲ್ಲ ತಾಯಿ? ಹೌದಲ್ರವ? ಕಷ್ಟಕ್ಕಾಗಬೇಕದು. ಮಕ್ಕಳನ್ನ ಲಾಲನೆ ಪೋಷಣೆ ಮಾಡಿ ಬೆಳೆಸ್ತೀವಿ, ಅವ್ರ ಬದುಕು ಬಂಗಾರ ಆಗಲಿ ಅಂತ ಹೇಳಿ ನಮ್ಮ ಹೊಟ್ಟೆಯನ್ನ ಹಸಿವಿನೊಳಗೆ ಇಟ್ಟುಕೊಂಡು ಅವರ ಬದುಕಿಗೆ ನಾವು ಏನು ಮಾಡ್ತೀವಪ್ಪ ಅಂದ್ರೆ ನಮ್ಮ ರೊಟ್ಟಿಯನ್ನ ಅವರ ತಟ್ಟಿ ಒಳಗೆ ಹಾಕಿ ಅವರ ಬದುಕು ಬಂಗಾರ ಆಗಲಿ ಅಂತೇಳಿ ಅವರಿಗೆ ಉಣಿಸ್ತೀವಿ, ತಿನ್ನಿಸ್ತೀವಿ. ಯಾತಕ್ಕಾಗಿ? ನಾಳೆ ನಮಗೆ ವಯಸ್ಸಾದ ಕಾಲದೊಳಗೆ ಕೈ ಹಿಡೀಲಿ, ನಾವು ಬಿದ್ದ ಕಾಲದೊಳಗೆ ನಮ್ಮನ್ನು ಅಪಗೊಳ್ಳಿ ಎತ್ಕೊಳ್ಳಿ ಅಂತ ಹೇಳಿ ಏನು ಮಾಡ್ತೀವಿ ಅಂತಂದ್ರೆ ಒಂದು ಆಸೆ ಇಟ್ಟುಕೊಂಡು ಬದುಕನ್ನು ಸಾಗಿಸ್ತೀವಿ. ನೆನಪಿಟ್ಟುಕೊಳ್ರಿ ತಾಯಿ ಅಂದ್ರೆ, ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ.
ಅದಕ್ಕಾಗಿ ಕವಿ ಹೇಳ್ತಾನ, ಎಂತಹ ಮಾತು ಹೇಳ್ತಾನಂದ್ರೆ, ಯಾಕೋ ಬಡದಾಡ್ತಿತ್ತಮ್ಮ ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀ ಹೋಗೋ ದಲಿಯೇ ತಮ್ಮ ಮನ್ನಾ ಮುಚ್ಚಿ ಕನ್ನ ಮುಚ್ಚಿ, ಹೆಂಡ್ರು ಮಕ್ಕಳು ಬರುವರು ತಮ್ಮ ಎಲ್ಲಿ ತನಕ, ಎಲ್ಲಿ ತನಕ? ಗುಂಡಿ ತನಕ. ಬಂದ ಸುಮ್ಮ ಹೋಗ್ತಾರೇನು? ಮುಚ್ಚೋ ತನಕ, ಮನ್ನ ಮುಚ್ಚೋ ತನಕ ಅಂತ ಹಾಡ್ತಾನೆ. ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮಕ್ಕಳು ನಮಗಾಗೋದಿಲ್ಲ, ನಾವು ಗಳಿಸಿಟ್ಟ ಆಸ್ತಿ ಅಂತರೂ ಕೇಳೇ ಬ್ಯಾಡ್ರವ್ವ. ಸಾಯೋದಷ್ಟ ನೋಡ್ತಿರ್ತಾರ, ಸತ್ತ ಕಾಲಕ್ಕೆ ಹಾಸಿಗೆ ತೆಗಿತಾರ, ಗಂಟಿನೊಳಗೆ ಕೈ ಹಾಕ್ತಾರ, ಸೀರೆ ಒಳಗಿಟ್ಟಾಳೇನು ನಮ್ಮವ್ವ, ನಮ್ಮಪ್ಪ ಅಲ್ಲಿಟ್ಟಾನೇನು ನೋಡ್ಬೇಕು, ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಎಲ್ಲ ಕಡೆ ಹುಡುಕಾಡ್ತಾರೆ. ಇದರ ಸಲುವಾಗಿ ನೀವು ಗಳಿಸಿಟ್ಟಿರೋ ರೊಕ್ಕ ನೋಡ್ರವ್ವ ಎಷ್ಟು ಮಜಾ ಮಾಡ್ತತಿ ರೊಕ್ಕ, ನೆನಪಿಟ್ಕೊಳ್ಬೇಕು. ಅದಕ್ಕಾಗಿ ಮಹಾದೇವಿ ಅಕ್ಕ ಹೇಳಕತ್ತಾಳ, ಇದ್ದ ಕಾಲದೊಳಗ, ನಮ್ಮ ಹತ್ತಕ್ಕೆ ಇರುವ ಕಾಲದೊಳಗ, ಗುರುವಿನ ಸನ್ನಿಧಾನದೊಳಗ ಕುಳಿತುಕೊಂಡ ಕಾಲದೊಳಗ ಮಹಾದೇವಿ ಅಕ್ಕ ಎಚ್ಚರಿಸಕತ್ತಾಳ, ಎಲ್ಲರೂ ಕೈ ಬಿಟ್ಟು ನಿಮ್ಮ ಗಳಿಸಿರುವ ರೊಕ್ಕವೂ ಕೈ ಬಿಡ್ತದ. ರೊಕ್ಕ ಕೈ ಬಿಡುವುದಕ್ಕಿಂತ ಮುಂಚೆ ಒಂದಿಷ್ಟು ದಾನ ಮಾಡು, ಒಂದಿಷ್ಟು ಧರ್ಮ ಮಾಡು, ಒಂದಿಷ್ಟು ಪರೋಪಕಾರ ಮಾಡು. ಮತ್ತೊಬ್ಬರ ಕಣ್ಣೀರು ಒರೆಸಕ್ಕೆ ನಿನ್ನಲ್ಲಿರ್ತಕ್ಕಂಥ ರೊಕ್ಕ ಉಪಯೋಗಕ್ಕೆ ಬಂತಂದ್ರೆ ಗದ್ದಿಗೆ ಒಳಗಿರ್ತಕ್ಕಂಥ ಶಿವಲಿಂಗೇಶ್ವರ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡ್ತಾನೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ.
ದಾನ ಮಾಡಲ್ದರ ನರಳತ್ತೀರಿ.